ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ತನ್ನ ಗೆಳೆಯನಾದ ರೆಬೆಲ್ ಸ್ಟಾರ್ ಅಂಬರೀಷ್ ಅವರ ಬಗ್ಗೆ ತಮ್ಮ ಮನದಾಳದ ಮಾತು. ನಿಜ ಜೀವನದಲ್ಲಿ ನನ್ನ ಮತ್ತು ಅಂಬಿಯ ನಡುವಿನ ಸ್ನೇಹ, ಪ್ರೀತಿ, ವಿಶ್ವಾಸವನ್ನು ಅಭಿಮಾನಿಗಳಾಗಲಿ, ಪ್ರೇಕ್ಷಕರಾಗಲಿ, ಚಿತ್ರರಂಗದ ಜನರಾಗಲಿ ಹತ್ತಿರದಿಂದ ನೋಡಿರುವುದಿಲ್ಲ. ನಮ್ಮಿಬ್ಬರ ಬಾಂಧವ್ಯದ ಹಿಂದೆ ನೂರಾರು ಸೊಗಸಾದ ಘಟನೆಗಳಿವೆ, ಮರೆಯಲಾಗದ ಕ್ಷಣಗಳಿವೆ. ಆ ಸ್ನೇಹವನ್ನು ಅನುಭವಿಸುವುದಕ್ಕಾಗಿಯೇ ನಾವು ದಿಗ್ಗಜರು ಸಿನಿಮಾದಲ್ಲಿ ನಟಿಸಿದ್ದು. ನಮ್ಮಿಬ್ಬರ ನಡುವೆ ಯಾವುದೇ ಒಂದು ರೀತಿಯ ಬಂಧನ ಇದೆ. ನಾವಿಬ್ಬರು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದಿದ್ದರೂ ನಮ್ಮ ತಾಯಿ ಬೇರೆಯಲ್ಲ, ಅವರ ತಾಯಿಯೂ ಬೇರೆಯಲ್ಲ. ನಮ್ಮ ತಾಯಿಗೆ ಅವರು ಬೇಕಾಗಿದ್ದರು, ಅವರ ತಾಯಿಗೆ ನಾನು ಬೇಕಾಗಿದ್ದೆ. ನನ್ನ ಅಂಬರೀಷ್ ಸ್ನೇಹ ಸಾಕು ಎಂದರೆ ತೃಪ್ತಿ ಸಾಲದು ಎಂದರೆ ಸ್ವಾರ್ಥ ಎನ್ನುವುದೇ ನನ್ನ ಭಾವನೆಯಾಗಿತ್ತು. ಆ ದ್ವಂದ್ವದಲ್ಲಿಯೇ ನಾನಿದ್ದೆ. ಅಂಬಿಯ ಸ್ನೇಹ ಜನ್ಮ ಜನ್ಮಕ್ಕೂ ಬೇಕು. ಪ್ರತಿ ಬಾರಿ ನಾವು ಭೇಟಿಯಾದಾಗಲೂ ನಮ್ಮಿಬ್ಬರ ಮನಸ್ಸು ತೊಳಲಾಟದಲ್ಲೇ ಇರುತ್ತಿತ್ತು. ಆ ಸ್ನೇಹ ಇನ್ನಷ್ಟು ಬೇಕು ಎನ್ನುವ ತೀವ್ರತೆ ಹೆಚ್ಚುತ್ತಲೇ ಇತ್ತು. ಕೆಲವೊಮ್ಮೆ ಅವರು ತೋರಿಸಿಕೊಳ್ಳುತ್ತಿರಲಿಲ್ಲ, ನಾನು ತೋರಿಸುತ್ತಿದ್ದೆ. ಒಮ್ಮೊಮ್ಮೆ ನಾವಿಬ್ಬರೂ ಸಹ ಅಂತರ್ಮುಖಿಗಳಾಗಿದ್ದೂ ಇದೆ. ಡಾಕ್ಟರ್ ವಿಷ್ಣುವರ್ಧನ್ ರವರು ಹೇಳಿದ ಹಾಗೆ ಡಿ ರಾಜೇಂದ್ರ ಬಾಬು ನಿರ್ದೇಶನ ಮಾಡಿರುವಂತಹ ದಿಗ್ಗಜರು ಚಿತ್ರವು ಎರಡು ಸಾವಿರದ ಒಂದರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರದಲ್ಲಿ ರೆಬೆಲ್ ಸ್ಟಾರ್ ಅಂಬರೀಷ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರು ದ್ವಿಪಾತ್ರದಲ್ಲಿ ನಟಿಸಿರುವಂತಹ ಈ ಚಿತ್ರ. ಈ ಚಿತ್ರ ಸ್ನೇಹದ ಸಂಕೋಲೆಯನ್ನು ಎತ್ತಿ ಹಿಡಿಯುವಂತಹ ಚಿತ್ರವಾಗಿದ್ದು, ಈ ಚಿತ್ರದಲ್ಲಿ ಬರುವಂತಹ ಭಾವೋನ್ಮುಖ ಸನ್ನಿವೇಶಗಳು, ಹಂಸಲೇಖರವರ ಸಾಹಿತ್ಯ ಮತ್ತು ಸಂಗೀತ ಸಂಯೋಜನೆಯಲ್ಲಿ ಮೂಡಿಬಂದಂತಹ ಕುಚುಕು ಕುಚುಕು ಹಾಡು ಇಂದಿಗೂ ಎಲ್ಲ ಸ್ನೇಹಜೀವಿಗಳಿಗೂ ಒಂದು ಮಾದರಿಯಾದಂತಹ ಹಾಡು. ಈ ಹಾಡನ್ನು ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರು ಭಾವೋನ್ಮುಖವಾಗಿ ಹಾಡಿದ್ದಾರೆ. ಈ ಚಿತ್ರದಲ್ಲಿ ನಟಿಸಿರುವ ಹಾಗೆಯೇ ನಾವಿದ್ದೇವೆ ಎಂದಿದ್ದಾರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು.